ಇವತ್ತು ಅಯೋಧ್ಯೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದ್ ರೀತಿ ಕಮಾಲ್ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಒಂದೆರಡಲ್ಲ ಸುಕನ್ಯಾ, ಸುಮಾರು ಹದಿನೈದು ಸಾವಿರ ಕೋಟಿಗೆ ಸಂಬಂಧಪಟ್ಟ ಹಾಗಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಹಾಗೆ ಶಂಕುಸ್ಥಾಪನೆ ಕಾರ್ಯವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ನೆರವೇರಿಸಲಿದ್ದಾರೆ.
ಎಸ್,
ಅದರಲ್ಲಿ ಒಂದು ಏರ್ಪೋರ್ಟ್ ಬರುತ್ತೆ, ಜೊತೆಗೆ ನವೀಕೃತವಾದಂತಹ ಏನು ರೈಲ್ವೆ ನಿಲ್ದಾಣ, ಅದರ ಜೊತೆಗೆನೆ ಇವತ್ತೊಂದು ಬೃಹತ್ ಸಮಾವೇಶ ಇದೆ. ಹಾಗೆ ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಬಂಧಪಟ್ಟ ಹಾಗೆ ಶಂಕುಸ್ಥಾಪನೆ, ಆಮೇಲೆ ಎಂಟು ಟ್ರೈನ್ಗಳನ್ನ ಇವತ್ತು ಅವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಲೋಕಾರ್ಪಣೆ,
ಸುಕನ್ಯಾ, ಅಯೋಧ್ಯೆಯಲ್ಲಿ ಹದಿನೈದು ಸಾವಿರ ಕೋಟಿ ಯೋಜನೆಗಳಿಗೆ ಚಾಲನೆಯನ್ನ ಕೊಡುವಂತ ಕಾರ್ಯ ಆಗುತ್ತೆ. ಒಂದು ಅತ್ಯದ್ಭುತವಾದಂತಹ ರೀತಿಯಲ್ಲಿ ನಿರ್ಮಾಣಗೊಂಡಿದೆ ಮಂದಿರದ ಮಾದರಿಯಲ್ಲೇ ಇರುವಂತಹ ಏರ್ಪೋರ್ಟ್. ಎರಡನೇದು ಒಂದು ರೈಲ್ವೆ ನಿಲ್ದಾಣ ಇತ್ತು, ರೈಲ್ವೆ ನಿಲ್ದಾಣ ಆಲ್ರೆಡಿ ಅದನ್ನ ಈಗ ಬಹಳ ನವೀಕೃತಗೊಳಿಸಲಾಗಿರುವಂತಹ ರೈಲ್ವೆ ನಿಲ್ದಾಣ ಆಗಿದೆ. ಅದರ ಜೊತೆಗೆ ವಂದೇ ಭಾರತ್ ಹಾಗೆ ಅಮೃತ್ ಭಾರತ್, ಆರು ವಂದೇ ಭಾರತ್ ಟ್ರೈನ್ಗಳು, ಅದರಲ್ಲಿ ಎರಡು ಕರ್ನಾಟಕದ ಕರ್ನಾಟಕದಲ್ಲಿ ಓಡಾಡುತ್ತವೆ. ಇನ್ನು ಎರಡು ಅಮೃತ್ ಭಾರತ್ ಟ್ರೈನ್, ಅದರಲ್ಲಿ ಒಂದು ಕರ್ನಾಟಕ ಹಾಗೆ ಪಶ್ಚಿಮ ಬಂಗಾಳ ನಡುವೆ ಓಡಾಡುತ್ತೆ. ಆಮೇಲೆ ಇವತ್ತಿನ ಏರ್ಪೋರ್ಟ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ವಿಶೇಷತೆ ಅಂತಂದ್ರೆ ಸುಮಾರು ಸಾವಿರದ ಐನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಏರ್ಪೋರ್ಟ್ ಇದು. ಇಲ್ಲಿ ತನಕ ಅಯೋಧ್ಯೆಗೆ ನೇರವಾಗಿ ವಿಮಾನ ಸಂಪರ್ಕವನ್ನ ಕಲ್ಪಿಸುವಂತ ಏರ್ಪೋರ್ಟ್ ಇರಲಿಲ್ಲ. ಈಗ ಏರ್ಪೋರ್ಟ್ ನಿರ್ಮಾಣ ಆಗಿದೆ. ಈಗ ಆಲ್ರೆಡಿ ಏರ್ ಇಂಡಿಗೋ ಜೊತೆಗೆ Air Asia Air India Air India ಜೊತೆಗೆ ಇಂಡಿಗೋ ಫ್ಲೈಟ್ಸ್ಗಳು ತಮ್ಮ ವಿಮಾನವನ್ನ ಘೋಷಣೆ ಮಾಡಿವೆ ಕೂಡ. ಮುಂಬೈಯಿಂದ, ದೆಹಲಿಯಿಂದ, ಜೊತೆಗೆ ಗುಜರಾತ್ನಿಂದ ಇನ್ಮೇಲೆ ಫ್ಲೈಟ್ಗಳು ಕೂಡ ಓಡಾಡುತ್ತವೆ. ಅದಕ್ಕೆ ತಕ್ಕ ಹಾಗೆ ಅಯೋಧ್ಯೆಯಾದ್ಯಂತ ಬಹಳ ಶೃಂಗಾರಗೊಂಡಿರುವಂತಹ ಗಲ್ಲಿ ಗಲ್ಲಿಯನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಆಮೇಲೆ ಆ ಏರ್ಪೋರ್ಟ್ ಕೂಡ ಈಗ ರಾಮ ರಾವಣನ ವಧೆಯ ನಂತರದಲ್ಲಿ ಅಯೋಧ್ಯೆಗೆ ಬಂದಂತ ಸಂದರ್ಭ ಇತ್ತಲ್ಲ, ಅಂದ್ರೆ ಬಹಳ ಒಂದು ಜಯಘೋಷಗಳನ್ನ ಕೂಗ್ತಾ ಆತನನ್ನ welcome ಮಾಡಿದಂತ ರೀತಿ, ಆ ವಿಜಯದ ಸಂಕೇತ, ಅದೇ ಮಾದರಿಯಲ್ಲಿ ಇಡೀ ಏರ್ಪೋರ್ಟ್ ಕೂಡ ವಿನ್ಯಾಸಗೊಂಡಿದೆ ಅನ್ನುವಂಥದ್ದನ್ನ ನಾವು ಕೇಳ್ಪಡ್ತಾ ಇದ್ವಿ.
ವಿಜಯೋತ್ಸವ.
ಸುಮಾರು ಸಾವಿರದ ಐನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಏರ್ಪೋರ್ಟ್ ನಾವು ನೋಡ್ತಾ ಇದೀವಿ. ಇವತ್ತು ಪ್ರಧಾನಿಯ ಹದಿನೈದು ಕಿಲೋಮೀಟರ್ಗಳ ರ್ಯಾಲಿ ಕೂಡ ಇದೆ. ಆ ರ್ಯಾಲಿ ಸಾಗುವಂತ ಮಾರ್ಗದುದ್ದಕ್ಕೂ ಕೂಡ ಈ ರೀತಿಯಾಗಿ ವಿವಿಧ ಕಲಾ ತಂಡಗಳ ಕಲಾ ಪ್ರದರ್ಶನ, ಬೇರೆ ಬೇರೆ ತರನಾದಂತಹ ಕಾರ್ಯಕ್ರಮಗಳನ್ನ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಹಬ್ಬದ ವಾತಾವರಣ ಈಗಲಿಂದಲೇ ಶುರುವಾಗ್ತಾ ಇದೆ ಅಯೋಧ್ಯೆಯಲ್ಲಿ ಸುಕನ್ಯಾ.
ಎಸ್, ಇನ್ನು ಅಯೋಧ್ಯೆಯ ಶ್ರೀರಾಮೋತ್ಸವಕ್ಕೂ ಮೊದಲು ಅಭಿವೃದ್ಧಿಯ ಝಲಕ್ ಕೂಡ ಅಲ್ಲಿ ಗಮನಿಸಬಹುದು. ಮರ್ಯಾದಾ ಪುರುಷೋತ್ತಮನ ಹೆಸರಲ್ಲಿ ಹೊಸ ಒಂದು ಪ್ರಪಂಚದ ಅನಾವರಣವೇ ಅಲ್ಲಿ ಆಗಲಿದೆ. ನೆಲದಿಂದ ಆಕಾಶ ತನಕವೂ ಕೂಡ ಹೊಸತನದ ಝೇಂಕಾರವೇ ಅಲ್ಲಿ ಮೇಳೈಸ್ತಾ ಇದೆ. ವಿಮಾನ, ರೈಲು, ರಸ್ತೆ, ರಾಮನ ಊರಿನಲ್ಲಿ ಒಟ್ಟಾರೆ ಮೋದಿ ಅಭಿವೃದ್ಧಿ ಮಂತ್ರ ಹೇಗಿದೆ ನೋಡೋಣ ಬನ್ನಿ.
ರಾಮನೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಭಿವೃದ್ಧಿ ಮಂತ್ರ. ಅಯೋಧ್ಯೆಯಲ್ಲಿಂದು ವಿಮಾನ ನಿಲ್ದಾಣ, ರೈಲು ನಿಲ್ದಾಣ ಉದ್ಘಾಟನೆ. ಕೋಟಿ ಕೋಟಿ ರಾಮಭಕ್ತರು ಶತಮಾನಗಳಿಂದ ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿದೆ. ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ರಾಮನ ಭವ್ಯ ಮಂದಿರ ನಿರ್ಮಾಣ ಕಾರ್ಯ ಅಂತಿಮ ಘಟ್ಟ ತಲುಪಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅದರ ಪೂರ್ವಭಾವಿಯಾಗಿ ಇಂದು ಅಯೋಧ್ಯೆಯಲ್ಲಿ ಅಭಿವೃದ್ಧಿ ಪರ್ವ ಮೇಳೈಸಲಿದೆ. ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರೋ ನೂತನ ವಿಮಾನ ನಿಲ್ದಾಣ, ನವೀಕರಣಗೊಂಡಿರೋ ಅಯೋಧ್ಯ ಧಾಮ್ ರೈಲು ನಿಲ್ದಾಣವನ್ನ ಇಂದು ಪ್ರಧಾನಿ ಮೋದಿ ಲೋಕಾರ್ಪಣೆ ಮಾಡಲಿದ್ದಾರೆ. ಇನ್ನು ಇಂದು ಪ್ರಧಾನಿ ಮೋದಿ ಅಯೋಧ್ಯೆಗೆ ಆಗಮಿಸಲಿದ್ದು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ ಮಾಡುವುದರ ಜೊತೆಗೆ ಅಯೋಧ್ಯೆ ನಗರವನ್ನ ಮತ್ತಷ್ಟು ಮೇಲ್ದರ್ಜೆಗೇರಿಸಲು ಹಲವು ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಬೆಳಗ್ಗೆ ಒಂಬತ್ತು ಮೂವತ್ತೈದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ದೆಹಲಿಯಿಂದ ಐಎಎಫ್ ವಿಮಾನದ ಮೂಲಕ ಪ್ರಯಾಣ ಬೆಳೆಸಲಿದ್ದಾರೆ. ಬೆಳಗ್ಗೆ ಹತ್ತು ಐವತ್ತಕ್ಕೆ ಅಯೋಧ್ಯೆ ಏರ್ಪೋರ್ಟ್ಗೆ ಮೋದಿ ಬಂದಿಳಿಯಲಿದ್ದಾರೆ. ಇನ್ನು ಬೆಳಗ್ಗೆ ಹತ್ತು ಐವತ್ತಕ್ಕೆ ಅಯೋಧ್ಯೆ ಏರ್ಪೋರ್ಟ್ನಿಂದ ರಸ್ತೆ ಮೂಲಕ ಪ್ರಧಾನಿ ಪ್ರಯಾಣ ಬೆಳೆಸಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅಯೋಧ್ಯ ಧಾಮ್ ಜಂಕ್ಷನ್ ತಲುಪಲಿರುವ ಮೋದಿ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಯೋಧ್ಯ ಧಾಮ್ ಜಂಕ್ಷನ್ ಉದ್ಘಾಟನೆ ಮಾಡಿದ ಬಳಿಕ ರೈಲುಗಳಿಗೆ ಹಸಿರು ನಿಶಾನೆ ತೋರಿಸಲಿದ್ದಾರೆ. ಇದಾದ ಬಳಿಕ ಮಧ್ಯಾಹ್ನ ಹನ್ನೆರಡು ಐದಕ್ಕೆ ರೈಲು ನಿಲ್ದಾಣದಿಂದ ಏರ್ಪೋರ್ಟ್ನತ್ತ ಪ್ರಧಾನಿ ಮೋದಿ ರಸ್ತೆ ಮೂಲಕ ಪ್ರಯಾಣ ಬೆಳೆಸಲಿದ್ದು, ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದಕ್ಕೆ ಅಯೋಧ್ಯೆ ಏರ್ಪೋರ್ಟ್ ಟರ್ಮಿನಲ್ ಕಟ್ಟಡಕ್ಕೆ ಆಗಮಿಸಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಹನ್ನೆರಡು ನಲವತ್ತೈದಕ್ಕೆ ಅಯೋಧ್ಯೆ ಏರ್ಪೋರ್ಟ್ ಟರ್ಮಿನಲ್ನಲ್ಲಿ ಮೋದಿ ವೀಕ್ಷಣೆ ನಡೆಸಲಿದ್ದಾರೆ. ಇನ್ನು ಮಧ್ಯಾಹ್ನದ ಬಳಿಕ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ಉದ್ಘಾಟನೆ ಮಾಡಲಿರುವ ಪ್ರಧಾನಿ ಸಾವಿರಾರು ಕೋಟಿಯ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ.
ಇನ್ನು ಮಧ್ಯಾಹ್ನ ಹನ್ನೆರಡು ಐವತ್ತಕ್ಕೆ ಅಯೋಧ್ಯೆ ಏರ್ಪೋರ್ಟ್ನಿಂದ ನಿರ್ಗಮಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ ಹನ್ನೆರಡು ಐವತ್ತೈದಕ್ಕೆ ಸಾರ್ವಜನಿಕ ಸಮಾವೇಶದ ಸ್ಥಳಕ್ಕೆ ಆಗಮಿಸಲಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಅಯೋಧ್ಯೆ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ಮಾಡಲಿರೋ ಪ್ರಧಾನಿ ಹಲವು ಕಾಮಗಾರಿಗಳನ್ನು ಲೋಕಾರ್ಪಣೆ ಕೂಡ ಮಾಡಲಿದ್ದಾರೆ. ಇನ್ನು ಮಧ್ಯಾಹ್ನ ಎರಡು ಐದಕ್ಕೆ ಸಾರ್ವಜನಿಕ ಸಮಾವೇಶ ಸ್ಥಳದಿಂದ ನಿರ್ಗಮಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ ಎರಡು ಹತ್ತಕ್ಕೆ ಅಯೋಧ್ಯೆ ಏರ್ಪೋರ್ಟ್ಗೆ ಬಂದಿಳಿಯಲಿದ್ದಾರೆ. ಮಧ್ಯಾಹ್ನ ಎರಡು ಹದಿನೈದಕ್ಕೆ ಅಯೋಧ್ಯೆ ಏರ್ಪೋರ್ಟ್ನಿಂದ ಪ್ರಧಾನಿ ಮೋದಿ ನಿರ್ಗಮಿಸಲಿದ್ದು, ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಪ್ರಧಾನಿ ಮೋದಿ ದೆಹಲಿ ಏರ್ಪೋರ್ಟ್ ತಲುಪಲಿದ್ದಾರೆ. ಹೀಗೆ ಅಯೋಧ್ಯೆ ನಗರ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಲು ಸಜ್ಜಾಗಿ ನಿಂತಿದೆ. ಇಂದು ಪ್ರಧಾನಿ ಮೋದಿ ಅಭಿವೃದ್ಧಿಯ ಕಹಳೆ ಮೊಳಗಿಸಲಿದ್ದು, ಜನವರಿ ಇಪ್ಪತ್ತೆರಡರಂದು ಗರ್ಭಗುಡಿಯಲ್ಲಿ ರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆಯಾಗಲಿದೆ. Bureau report, T V nine.